Raja Rani roller rocket.
Raja Rani Roller rocket.
Roller rocket. Rocket.
ಅಲ್ಲಿ ನೀವು ಹೇಳ್ದಂಗೆ ಯಾವುದೋ ಮನೆ ಇದೆ. ಇದೊಂದು ಸ್ವಲ್ಪ ಫಾಗ್ ಓಪನ್ ಆದರೆ ನೋಡೋಕ್ಕೂ ಅಷ್ಟು ಚೆನ್ನಾಗಿ.
ಇಲ್ಲ, ಸೋಲಾರ್ ಅದು.
ಒಂದು ಗೊತ್ತಾಗ್ತಿಲ್ಲ, ಬಟ್ ಈಗ ಸ್ವಲ್ಪ ಅದು ಸ್ವಲ್ಪ ಓಪನ್ ಆಗ್ತಿದೆ.
ಕಾಣಿಸ್ತಾ ಇದ್ದದು.
ಅದು ನೋಡಿ, ಏನು ಹೇಳ್ತಾರೆ ಅದು ಫಾಗು. ನೋಡೋಣ ಇರಿ, ಓಪನ್ ಆಗುತ್ತಾ ಇಲ್ವೋ ನನಗೂ ಐಡಿಯಾ ಇಲ್ಲ, ನೋಡುವ. ಅಲ್ಲ, ಸ್ವಲ್ಪ ಏನು ಮಾಡಬೇಕು, ಒಂದು ಸ್ವಲ್ಪ ಬೆಂಕಿ ಹೊಗೆ ಏನಾರು ಏನ್ರಿ, ಸ್ವಲ್ಪ ಏನಾರು ಬೆಂಕಿದು ಹೊಗೆ ಏನಾರು ಬಿಟ್ರೆ ಗಾಳಿಗೆ.
ಬೆಂಕಿ ಹೊಗೆ.
ಇನ್ನೇನು ಹೇಳ್ಬೇಕು, ಅಷ್ಟು ದೂರದಿಂದ ಬಂದು ಇದು ನೋಡಲಿಲ್ಲ ಅಂದ್ರೆ ಮನ್ಸಿಗೆ ತುಂಬ ದುಃಖ ಆಗುತ್ತೆ. ರಾಜ ರಾಣಿ ರೋಲರ್ ರಾಕೆಟ್, ಬಟ್ ಕಾಣಿಸ್ತಿಲ್ಲ ಫ್ರೆಂಡ್ಸ್. ನಾನೇನು ಮಾಡೋದು? ಅಷ್ಟು ದೂರದಿಂದ ಬಂದು ನೋ ಯೂಸ್. ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ, ಯಾಕೆಂದ್ರೆ ಎಲ್ಲ ಮಂಜು ಕವದಿದೆ, ಮಂಜು ಕವದ ವಾತಾವರಣವಾಗಿದೆ. ಆಯ್ತವೇ ಆ ಮಂಜು ಸ್ವಲ್ಪ ಅವಾಗಲೇ ಒಂಚೂರು ಬಿಟ್ಟಂಗಿತ್ತು, ಈಗ ನೋಡಲ್ಲಿ. ಇರಿ ಇರಿ ಇರಿ, ಇವ್ರ ಛತ್ರಿ ಒಳಗಿನ ತಕ್ಕೊಳ್ತೀನಿ ನಾನು ವಿಡಿಯೋ ಸ್ವಲ್ಪ ಲೈಟಾಗಿ. ಒಮ್ಮೆ ಏನು ನೋಡಿ ಜೋಗದ ಗುಂಡಿ ನೋಡಿ ಅಂತ ಹಾಡೇ ಐತಲ್ಲ, ಇದು ಸ್ವಲ್ಪ ಓಪನ್ ಮಾಡಿ, ಓಪನ್ ಮಾಡಿ ಪ್ಲೀಸ್. ನೋಡಿ ಫ್ರೆಂಡ್, ಏನು ಮಾಡೋದು, ಏನಾದರೂ ಬರಲ್ಲ. ಹಾಂ, ಬಂತ್. ವಾವ್, ಎಲ್ಲಿ ಎಲ್ಲಿ?
ಅಲ್ಲಿ ಅಲ್ಲಿ ಆ ಇದ್ರಲ್ಲಿ, ಆ ಕಡೆ ಈ ಕಡೆ.
ಅಲ್ಲಿ ಅಲ್ಲಿ ಸ್ವಲ್ಪ ಕರೆಕ್ಟ್. ಏ ವಾವ್,
ರೋಲರ್ ಅದು.
ಸ್ವಲ್ಪ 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 ಬರ್ತಾ ಇದೆ. ಹಾ, ಕರೆಕ್ಟ್. ಹಾ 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 ಅಮ್ಮ, ಕೊನೆಗೂ ಇಷ್ಟು ಕಷ್ಟ ಬಿದ್ದು ಅಲ್ಲಿ ನೋಡಿ, ಮನೆ ಮನೆ ಅನ್ಕೊಳ್ತೀನಿ ನೋಡ್ರಿ.
ಕರೆಕ್ಟ್. ಅದೇನು ಅಲ್ಲಿ ಯಾರೋ ಮನೆ ಕಟ್ಟಿದ್ರು.
ಯಾರು ಇಲ್ಲಿ ಮನೆ ಕಟ್ಟಿರುವುದು? ಮನೆ ವಾವ್, ಅಲ್ಲಿ ಲಾಸ್ಟಲ್ಲಿ ಕಷ್ಟ ಬಿದ್ಕೊಂಡ್ ಬಂದಿದೀವಿ. ನೋಡ್ಲಿಲ್ಲ ಅಂದ್ರೆ ಹೆಂಗೆ? ಮಳೆಯಲ್ಲಿ ನೆನ್ಕೊಂಡು ತೊಟ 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 ಮಳೆ ಹನಿಯಲ್ಲಿ ಬಂದಿದ್ದೇವೆ ನಾವು. ಜೋಗದ ಗುಂಡಿ ನೋಡಕ್ ಬಂದಿದೀವಿ. ಕೆಳಗಡೆ ಬೀಳ್ತಾ ಕಾಣಿಸ್ತಾ ಇದೆ ಅಲ್ಲ, ಈಗ ಸ್ವಲ್ಪ ಮಂಜು ಓಪನ್ ಆಯ್ತು. ಮಂಜು ಮಂಜು ಕರೆದ ಆ ವಾತಾವರಣವಾಗಿ ಮನಸ್ಸಿಗೆ ತುಂಬ ನೊಂದಿದ್ವಿ. ಈಗ ನಾವು ಇದು ನೋಡ್ಲಿಕ್ಕೆ ಆಗ್ಲಿಲ್ವಲ್ಲ ಇಲ್ಲಿವರೆಗೂ ಬಂದು ಅಂತ. ಕೊನೆಗೂ ಇಲ್ಲೊಂದು ಮನೆ ಇದೆ. ಇದು ಮನೆನ ಏನೋ ಅಂತ ಗೊತ್ತಿಲ್ಲ, ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಚ್ಕೋತು ಮೋಡ ಕವಿದ ವಾತಾವರಣ.
ಮೋಡ ಕವಿದ ವಾತಾವರಣ, ಮೋಡ ಕವಿದ ವಾತಾವರಣ.
ಇಲ್ಲೊಂದು ಕೆರೆ ಹೋಗ್ತಾ ಇದೆ ನೋಡಿ, ಆ ಕಡೆ ಒಂದು ಸಣ್ಣದು.
ಅಲ್ಲಿ.
ಆ ಕಡೆ, ಈ ಕಡೆ, ಈ ಕಡೆ ನೋಡಿ, ಈ ಮರದ
ಇಲ್ಲಿ ಒಂದು ಚಿಕ್ಕದು ಬರ್ತಾ ಇದೆ, ಕರೆಕ್ಟ್. ಇಲ್ಲಿ ಇಲ್ಲಿ ನೋಡು, ಈ ಮರದ ನೇರವಾಗಿ ಸಣ್ಣದಾಗಿ ಏನೋ ಬರ್ತಾ ಇದೆ, ವಾಟರ್ ಬರ್ತಾ ಇದೆ. ಇದಕ್ಕೇನು ಹೆಸರು ಇಡ್ತಾರ ಗೊತ್ತಿಲ್ಲ.
ಅದೇ ಅಲ್ಲಿ ಅದು.
ಬಟ್ ಈಗ ಕ್ಲೋಸ್ ಆಯ್ತು ನೋಡ್ರಿ ಅದು. ಸ್ವಲ್ಪ ಹೊತ್ತೆ, ಬಟ್ ಓಕೆ, ಅಷ್ಟು ಮಾತ್ರ ನೋಡಕ್ ಕೊಡ್ತಲ್ಲ, ಅದೇ ಖುಷಿ ವಿಚಾರ. ಕೊನೆಗೂ ಜೋಗದ ಗುಂಡಿ ನೋಡಿ ಆಯ್ತು.
ಈಗಿಲ್ಲ, ಅಲ್ಲಿ ಬಿಟ್ಟಿದ್ರು.
ಅಯ್ಯೋ, ಇದ್ಯಾಕೆ? ಅಲ್ಲ, ಇದ್ಯಾಕೆ ಇಷ್ಟಿದು? ಜೋಗ್ ಫಾಲ್ಸ್ ಏನು ಕಾಣಿಸ್ತಿಲ್ವಲ್ಲ?
ಬಿಡಲ್ಲಾರು. ಅಲ್ಲಿ ಅಲ್ಲಿಗೆ ಅಲ್ಲಿ ಜನ ಅಲ್ಲಿ ಹೋಗ್ಯಾವ್ರಲ್ಲ, ಬನ್ನಿರಿ. ಫೋಟೋ ತೆಗಿಯಕ್. ಇಲ್ಲ.
ಹ್ಮ್.
ಯಾರು ನಂತರ ವೈಟ್ ಇದ್ದಾರೆ ಅನ್ಕೊಂಬಿಟ್ಟೆ.
ಇಲ್ಲೇ ಒಂಚೂರು ಕಾಣ್ತಾ ಇದೆ ಅದು.
ಇದು ಒಂದ್ ಸ್ವಲ್ಪ ಇದು ಕಮ್ಮಿ ಮಾಡು.
ರಾಜ ರಾಣಿ ರೋರರ್ ರಾಕೆಟ್ ಜೋಗ್ ಫಾಲ್ಸ್. ಏ, ಇಲ್ಲಿ ಎಲ್ಲೋದ್ಲವಳು ಭಾಗ್ಯ ಮಗನ್ ಬಿಟ್ಟು? ಏ, ಬಿದ್ದೋಗ್ತೀಯ ಕಣೋ.
ಏ ಬಸ್ಸು.
ಸಕ್ಕತ್ತಾಗಿದೆ, ಮಂಜು ತುಂಬಿದೆ ಬರೀ.
ಏ ಅಪ್ಪ, ಎದ್ದೇಳು. ಬರೀ ಧೂಳ ಇದೆಲ್ಲ ಬಿಟ್ರೆ.
ಜೋಗ.
ಹಲೋ.
ಜನಗಳು ಮುಗಿ ಬಿದ್ದುಬಿಟ್ಟವ್ರೆ.
ಪ್ರಾಬ್ಲಮ್, ಕಡಿಮೆ ಇದ್ರೂ ಪ್ರಾಬ್ಲಮ್.
ಹ್ಮ್.
ನೀರ್ ಯಾಕಿಲ್ಲ ಅಲ್ಲಿ? ಫಾಗ್ ತುಂಬಿಕೊಂಡೈತೆ, ಫಾಗ್.
ಹೂನವ.
ಅಲ್ಲಿ ಅಲ್ಲಿ.
ಬಸ್ ಬಂದಿದ್ದ ಇಷ್ಟೊತ್ತಿಗೆ. ಇಲ್ಲ, ಕಾಣಿಸ್ತೈತೆ, ಒಂದ್ಸಲ ಹೋಗ್ತೈತಿ. ಒಂದ್.